ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ ಎಂದು ತತ್ವ ಸಾರುತ್ತಾ ಜಾತಿ ವ್ಯವಸ್ಥೆಯನ್ನ ವಿರೋಧಿಸಿದ್ದ ದಾಸ ಶ್ರೇಷ್ಠರ ಜೊತೆಗೆ ಮಹಾನ್ ದಾರ್ಶನಿಕರಾಗಿ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿದ ಮಹಾನ್ ದಾಸ ಶ್ರೇಷ್ಠ ಕನಕದಾಸರನ್ನ ಕೇವಲ ಒಂದು ಜಾತಿಗೆ ಸೀಮಿತ ಮಾಡದೆ ಮನುಕುಲದ ಉದ್ಧಾರಕ್ಕಾಗಿಯೇ ಅವರನ್ನ ಪೂಜಿಸುವ ಕೆಲಸ ಮಾಡಬೇಕು ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು. 537ನೇ ಕನಕ ಜಯಂತಿ ಅಂಗವಾಗಿ Belur ತಾಲೂಕು ಕಚೇರಿಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿ ಕನಕದಾಸರ ಮೂರ್ತಿಗೆ ಹಾಗೂ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಪುಷ್ಪಾರ್ಚನೆ ಅರ್ಪಿಸಿ ಮಾತನಾಡಿದ ಅವರು, ದಾಸರಲ್ಲಿ ಶ್ರೇಷ್ಠವಾದ ದಾಸರೆಂದರೆ ಅದು ಕನಕದಾಸರು. ಅವರ ಪದ್ಯ ಕೀರ್ತನೆಗಳು ಪ್ರಸ್ತುತ ಜೀವನಕ್ಕೂ ಅನ್ವಯವಾಗಿದ್ದು ಅವರ ಆದರ್ಶ ಮೌಲ್ಯಗಳನ್ನು ಮೈಗೂಡಿಸಿದ್ರೆ ಮಾತ್ರ ಅವರ ಜಯಂತಿಗಳಿಗೆ ಅರ್ಥ ಬರುತ್ತೆ. ಅವರು ಬೇಲೂರಿನಲ್ಲಿ ಬಂದು ಹೋದ ಸವಿ ನೆನಪಿಗಾಗಿ ಇಲ್ಲಿ ಒಂದು ಸುಂದರವಾದ ಕನಕ ಭವನಕ್ಕೆ ಚಾಲನೆ ನೀಡಲಾಗಿದ್ದು ಹಾಗೂ ಸುಮಾರು 134 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಯಾಗುತ್ತಿರುವ ಹೊಳೆ ಬೀದಿಯ ರಸ್ತೆಯ ವೃತ್ತಕ್ಕೆ ಕನಕದಾಸರ ಹೆಸರಿಡುವುದರ ಜೊತೆಗೆ ಸಂಗೊಳ್ಳಿ ರಾಯಣ್ಣರ ಪ್ರತಿಮೆಯನ್ನ ನಿರ್ಮಾಣ ಮಾಡುವುದು ಶತಸಿದ್ಧ ಎಂದರು. ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಹಾಗೂ ತಹಶೀಲ್ದಾರ್ ಎಂ ಮಮತಾ ಅವರು ಕನಕದಾಸರ ಕೀರ್ತನೆಗಳಲ್ಲಿ ಅಡಗಿರುವ ಮೌಲ್ಯಗಳ ಬಗ್ಗೆ ಮಾತನಾಡಿ ಪ್ರಸ್ತುತ ಕಾಲಮಾನಕ್ಕೆ ಅವುಗಳ ಅವಶ್ಯಕತೆಯ ಬಗ್ಗೆ ವಿವರಿಸಿದರು. ಇದಕ್ಕೂ ಮುನ್ನ ಕನಕದಾಸರ ಹಾಗೂ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಗಳನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು.
ಬೇಲೂರಿನ ಯಾವುದೋ ಒಂದು ನಮ್ಮ ದುರಾದೃಷ್ಟ ಅನಿಸುತ್ತೆ, ಒಂದು ಕಮಾನ್ ಆಗಲಿ, ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಒಂದು ಇದಾಗಲಿ ಎಲ್ಲೂ ಸಹ ಇಲ್ಲ. ಇವತ್ತು ತಮಗೆಲ್ಲ ಗೊತ್ತಿರಲಿ, 642 ಕೋಟಿನಲ್ಲಿ ಕೇವಲ ಇನ್ನೊಂದು 15ರಿಂದ 1 ತಿಂಗಳ ಒಳಗಡೆ ಈ ರಸ್ತೆ ಏನಿದೆ ಬೇಲೂರಿನಿಂದ ತಣ್ಣೀರಳ್ಳಕ್ಕೆ ಹೋಗ್ತಕ್ಕಂಥ ರಸ್ತೆಗೆ ಈಗಾಗಲೇ ಗುದ್ದಲಿ ಪೂಜೆ ಆಗಿದೆ. ಇಲ್ಲಿ ನಾವು ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಮಾಡುವುದ್ರ ಮುಖಾಂತರ ಆ ಇದಕ್ಕಿದಾಗುತ್ತೆ. ನಮ್ಮ ಮುದಿಗೆರೆ ಹತ್ರಕ್ಕೆ ಈ ರಸ್ತೆ ಟಚ್ ಆಗುತ್ತೆ. ಅಲ್ಲಿ ಏನೋ ಇವತ್ತು ಈ ಭಾಗದಲ್ಲಿ ಮುದಿಗೆರೆ ಹತ್ರಕ್ಕಾಗತ್ತೆ, ಈ ಭಾಗದಲ್ಲಿ ಕ್ಲಬ್ಬಿಂದ ಒಂದು ಚೂರು ಮುಂದೆ ಆಗುತ್ತೆ. ಅಲ್ಲಿ ಏನು ಆರ್ಚನ್ನು ಮಾಡೋದ್ರ ಮುಖಾಂತರ ಹೊಯ್ಸಳರು ಆಳಿದ ನಾಡು ಚೆನ್ನಕೇಶವನ ಬೀಡು, ಅಲ್ಲಿಗೆ ಒಂದು ಉತ್ತಮವಾದಂಥ ಇದನ್ನು ಕೊಡುವುದ್ರ ಮೂಲಕ ನಗರದಲ್ಲಿ ಬಹುಶಃ ಮೊನ್ನೆ ನಾವು ಕಳೆದ ಸೋಮವಾರ 40 ವರ್ಷದ ಇತಿಹಾಸವನ್ನ ಸಮಾಜದ ಮುಖಂಡರುಗಳು ಒನಕೆ ಓಬವ್ವನ ಜಯಂತಿಯ ದಿವಸ ಸ್ಮರಣೆಯನ್ನ ಮಾಡಿದರು. 40 ವರ್ಷದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವತಂತ್ರವನ್ನು ಕೊಟ್ಟ, ಸಂವಿಧಾನವನ್ನು ಕೊಟ್ಟಂತ ಮಹಾನ್ ನಾಯಕನ ಭವನದ ಮುಂದೆ 40 ವರ್ಷದಿಂದ ಕೋಳಿ ಅಂಗಡಿಗಳಿದ್ದು ಅಲ್ಲಿ ಯಾರೂ ಹೋಗಕ್ಕಾಗಲ್ಲ ಅಂತಕ್ಕಂಥದ್ದನ್ನ ವಿಚಾರನ ನಮ್ಮ ಅಂಬೇಡ್ಕರ್ ಸಮಿತಿಯ ಮುಂದೆ ಮಂಡನೆ ಮಾಡಿದರು. ಕೂಡಲೇ ಅದನ್ನು ತೆರವುಗೊಳಿಸಿದ್ದಕ್ಕೆ ಬಹುಶಃ ಅವತ್ತು ಇಡೀ ಸಮಾಜ ಗೌರವಿಸ್ತಕ್ಕಂಥ
ದಾರ್ಶನಿಕ, ಕರ್ನಾಟಕ ಸಂಗೀತದ ಸಂಯೋಜಕ, ಮುಖ್ಯವಾಗಿ ಅಶ್ವಿನಿ ದೇವತೆಗಳು, ಸಾಹಿತ್ಯದ ಅಶ್ವಿನಿ ದೇವತೆಗಳು ಎಂದು ಕರೆಸಿಕೊಂಡಂತಹ ಇಬ್ಬರು ಮಹನೀಯರಾದಂತಹ ಒಬ್ಬರಾದಂತಹ ಕನಕದಾಸರವರ ಜಯಂತಿ.
ಮೇಲು ಕೀಳು, ದೊಡ್ಡವರು ಚಿಕ್ಕವರು ಎಂಬ ತಾರತಮ್ಯವನ್ನು ಕೇವಲ ತಮ್ಮ ಸಾಹಿತ್ಯದ ಮೂಲಕ ಕಟುವಾಗಿ ಟೀಕಿಸಿದಂತಹ ಮಹಾನ್ ವ್ಯಕ್ತಿತ್ವ ಕನಕದಾಸ ಅವರು. ನಮಗೆ ನಿಮಗೆ ಎಲ್ಲರಿಗೂ ಗೊತ್ತಿದೆ ಅವರು ಎಲ್ಲಿ ಹುಟ್ಟಿ ಬೆಳೆದ್ರು, ಹೇಗೆ ಬೆಳೆದ್ರು. ಇಡೀ ಕರ್ನಾಟಕಕ್ಕೆ ಅವರು ಕೊಟ್ಟಿರುವಂತಹ ಸಾಹಿತ್ಯ ಏನಿದೆ, ಕೇವಲ ಆಧ್ಯಾತ್ಮಿಕದಿಂದ ನಾವು ಜನರಲ್ಲಿ ಮೇಲು ಕೀಳು ಇರುವಂತಹ ಅಂಶವನ್ನು ಹೊಡೆದೋಡಿಸ್ಬೇಕು ಅಂತ ಹೇಳಿ ಹಲವಾರು ಕೀರ್ತನೆಗಳನ್ನು ಮೂಲಕ ಜನಗಳನ್ನು ಎಚ್ಚರಿಸಿದಂತಹ ಮಹಾನ್ ದಾರ್ಶನಿಕ.
ಅಲ್ಲ, ಮಾನ್ಯ ಶಾಸಕರಲ್ಲಿ ಏನಪ್ಪಾ ಅಂತ ಕೇಳಬೇಕು ಅಂತ ಇವತ್ತು ನಾನು ಕೇಳ್ತಿದ್ದೀನಿ ಅಂದರೆ, ಕೆಲವೊಂದು ಕಾರ್ಯಕ್ರಮಗಳನ್ನು ನಾನು ಹಮ್ಮಿಕೊಂಡಿದ್ದೀನಿ Belur ಅಭಿವೃದ್ಧಿಯ ಬಗ್ಗೆ. ತಾವು ದಯಮಾಡಿ ನಮಗೆ ಸಹಕಾರ ಕೊಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಂಬಾರ್ದು. ಹೆರಿಟೇಜ್ ಅಂತ ತಾವು ಯಾವಾಗಲೂ ಎಲ್ಲ ಭಾಷಣದಲ್ಲೂ ತಾವು ಹೇಳ್ತಾ ಇರ್ತೀರಾ. ಹಾಗಾಗಿ ಈ ವರ್ಲ್ಡ್ ಹೆರಿಟೇಜು ಜಾಗಕ್ಕೆ ಪ್ರವಾಸಿಗರು ಅತಿ ಹೆಚ್ಚಾಗಿ ಬರ್ತಾರೆ. ಪ್ರವಾಸಿಗರು ಬಂದ ತಕ್ಷಣ ಸ್ವಾಗತ.